ಇವಾಗೆಲ್ಲ ಬಾಯ್ ಬಿಡ್ತಾವ್ರೆ ಹೆಂಗೈತೆ ಅಂತ.
ಹಾ, ಇವಳೇ ಕರ್ಕ ಬಂದಿದ್ದು.
ಆ NatureAwareness ಮೂಡಿಸ್ಬೇಕು. ಈಗೆಲ್ಲ ನೇಚರ್ ಹಾಳಾಗ್ತಾ ಇದೆ. ಆ ನೇಚರ್ ಹಂಗೆ ಪ್ರತಿ ಮನೆ ಮನೆಗೂ ಹೋದಾಗ ನೇಚರನ್ನು ನೋಡಿದಾಗ ನಾನು ನೇಚರನ್ನು ಹಾಳು ಮಾಡಬಾರ್ದು. ಆ ಗ್ರಾಮೀಣದಲ್ಲಿ ಇರ್ತಕ್ಕಂಥ ಆ ನನ್ನ ಸುತ್ತಮುತ್ತಲಿನ ಪರಿಸರ ನಾನು ಅಟ್ರಾಕ್ಟ್ ಮಾಡ್ತೇನೆ ಸರ್. ಅಲ್ಲಿ ಒಂದು
ಗೈಸ್, ಏನ್ ಗೊತ್ತಾ, ನಮ್ ಕಾಲೇಜ್ ನಮ್ ಫ್ರೆಂಡ್ಸ್ ಯಾರು ಬರಲ್ಲ ಬರಲ್ಲ ಅಂತಿದ್ರು, ನಾನೇ ಫೋರ್ಸ್ ಮಾಡಿ ಕರ್ಕೊಂಡ್ ಬಂದಿರೋದು. ಇವಾಗೆಲ್ಲ ಬಾಯ್ ಬಿಡ್ತಾವ್ರೆ ಹೆಂಗೈತೆ ಅಂತ ಅನ್ಬಿಟ್ಟು. ಇಡೀ ವರ್ಲ್ಡ್ ಅಲ್ಲಿ ಎಲ್ಲೆಲ್ಲಿಂದ ಚಿತ್ರಕಲಾ ಆರ್ಟಿಸ್ಟ್ಗಳಿರ್ತಾರೋ ಅವರೆಲ್ಲ ಬಂದು ಇಲ್ಲಿ ನಮ್ಗೆ ಶೋ ಮಾಡ್ತಾವ್ರೆ. ಯಾರ್ ಬೇಕಾದ್ರೂ ಬೈ ಮಾಡ್ಬೋದು. ಒಳ್ಳೊಳ್ಳೆ ಒಳ್ಳೊಳ್ಳೆ ಪೇಂಟಿಂಗ್ಸ್ ಎಲ್ಲ ಇಲ್ಲಿ ಕಲೆಕ್ಟ್ ಆಗೈತೆ. ನಿಜ ಚೆನ್ನಾಗೈತೆ, ಬಂದ್ ನೋಡಿ.
Very good. ನೀವು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಅನ್ನ ಕರ್ಕೊಂಡ್ ಬಂದಿದ್ದೀರಲ್ವಾ?
ನಾನೇ ಕರ್ಕೊಂಡ್ ಬಂದಿರೋದು.
ಹಾ.
ಹಾ, ಇವಳೇ ಕರ್ಕ ಬಂದಿದ್ದು. ಇನ್ನು ಅರ್ಧ ಅಷ್ಟೇ ಬಂದಿದೀವಿ.
ಹಾ,
ಎಲ್ಲಾನು ಒಂದೇ ಕಡೆ ನೋಡ್ತಿದ್ರೆ ತುಂಬಾ ಖುಷಿ ಆಗ್ತಿದೆ.
sure, good luck, thank you, bye.
Thank you also.
Sir ನಮಸ್ಕಾರ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
MS Langote ಅಂತೇಳಿ ನಾನು ಹುಬ್ಬಳ್ಳಿಯ ಕಲಾವಿದ. ನಾನು ಕಳೆದ 23 ವರ್ಷಗಳಿಂದ ಈ ಚಿತ್ರಕಲಾ ಸಂತೆಯಲ್ಲಿ ನಾನು ಪಾಲ್ಗೊಂಡಿದ್ದೀನಿ. ನಂದು ಉದ್ದೇಶ ಏನಂತಂದರೆ ಬರೀ ಕೇವಲ ಚಿತ್ರ ಬರೆಯೋದಲ್ಲದೆ ಆ NatureAwareness ಮೂಡಿಸ್ಬೇಕು. ಈಗೆಲ್ಲ ನೇಚರ್ ಹಾಳಾಗ್ತಾ ಇದೆ, ಎಲ್ಲ ಬಿಲ್ಡಿಂಗ್ಸ್ಗಳನ್ನು ಕಟ್ತಾ ಇದ್ದಾರೆ, ಎಲ್ಲ ಮರಗಳನ್ನು ಉಳಿಸ್ತಾ ಇದ್ದಾರೆ. ಬಟ್ ನನ್ನ ಕಲಾಕೃತಿಗಳಿಂದ ಆದಷ್ಟು ಹೆಚ್ಚು ನಾನು ನೇಚರ್ ಡ್ರಾಯಿಂಗನ್ನು ಬಿಡ್ಸೋಕೆ ಪ್ರಯತ್ನ ಮಾಡ್ತೀನಿ. ಆ ನೇಚರ್ ಡ್ರಾಯಿಂಗ್ ಪ್ರತಿ ಮನೆ ಮನೆಗೂ ಹೋದಾಗ ನೇಚರನ್ನು ನೋಡಿದಾಗ ನಾನು ನೇಚರನ್ನು ಹಾಳು ಮಾಡಬಾರ್ದು ಇದು ಅಂತೇಳಿ ಒಂದು ಅವೇರ್ನೆಸ್ ಮೂಡಿಸೋ ಸಲುವಾಗಿ ಬೇರೆ ಡ್ರಾಯಿಂಗನ್ನು ಬಿಟ್ಟು ನಾನು ಹೆಚ್ಚು ನೇಚರ್ ಡ್ರಾಯಿಂಗನ್ನು ಬಿಡಿಸ್ತೀನಿ.
Sure sir. Sir ಈಗ ನೀವು ಇಷ್ಟು ಅಂದ್ರೆ ಲೈಕ್ ಈ ನೇಚರ್ ಬಗ್ಗೆ ಮತ್ತೆ ಈ ಇಮೇಜ್ ಬಗ್ಗೆ ಏನ್ ಇನ್ಸ್ಪಿರೇಷನ್ ಸರ್? ಇದನ್ನ ನೀವು ಅಂದ್ರೆ ಈ ವೃತ್ತಿಯನ್ನ ನೀವು ಆಯ್ದುಕೊಳ್ಳೋದಕ್ಕೆ ಏನು ಇನ್ಸ್ಪಿರೇಷನ್ ಏನು?
ಎಸ್ ಸರ್, ನಾನು ಗ್ರಾಮೀಣ ಒಂದು ಭಾಗದಿಂದ ಬಂದಿದ್ದರಿಂದ ಆ ಗ್ರಾಮೀಣದಲ್ಲಿ ಇರ್ತಕ್ಕಂಥ ನನ್ನ ಸುತ್ತಮುತ್ತಲಿನ ಪರಿಸರ ನಾನು ಅಟ್ರಾಕ್ಟ್ ಮಾಡ್ತೇನೆ ಸರ್. ಅಲ್ಲಿ ಒಂದು ಗಿಡ ಮರ ಆಗ್ಬೋದು, ಬೆಟ್ಟ ಗುಡ್ಡ ಆಗ್ಬೋದು, ಅಲ್ಲಿ ಒಂದು ವಾತಾವರಣ ಆಗಿರ್ಬೋದು, ಆಮೇಲೆ ಅಲ್ಲಿ ಒಂದು ಪರಿಸರದ ಸಂಬಂಧಪಟ್ಟಂಗೆ ಕೆರೆ, ಹೊರೆ, ನಳೆ, ನದಿ ಇವೆಲ್ಲ ಕೊಳ್ಳ, ಆಮೇಲೆ ಹಳ್ಳಿಯ ಜನರನ್ನ ನೋಡಿದಾಗ ಆ ಭಾವನೆಗಳು ನನ್ನ ಮೇಲೆ ಜಾಸ್ತಿ ಪ್ರಭಾವ ಬೀರಿ ಅವನುಗಳನ್ನ ಯಾಕೆ ನಾನು ಚಿತ್ರದ ಮುಖಾಂತರ ಹೊರಗೆ ಹಾಕಬಾರ್ದು ಅನ್ನೋ ಉದ್ದೇಶದಿಂದ ನಾನು ಚಿತ್ರ ಬರೆಯಕ್ಕೆ ಪ್ರಾರಂಭ ಮಾಡಿದೆ.
ಸರ್ ತುಂಬಾ ಖುಷಿ ಆಯ್ತು. ನಿಮ್ಮ ಒಂದು ಪ್ರೇರೇಪಣೆ ಈಗಲೇ ಸಾಗ್ಲಿ ಮತ್ತೆ ಒಳ್ಳೆ ವ್ಯಾಪಾರ ಆಗ್ಲಿ.
ಹಾಂ, ಆಯ್ತು, ಚೆನ್ನಾಗಿದೆ, ಪರವಾಗಿಲ್ಲ.
ವ್ಯಾಪಾರ ಹೇಗಿದೆ ಸರ್? ಈ ಪರವಾಗಿಲ್ಲ.
ಅದನ್ನ ನೋಡೋದು ಜಾಸ್ತಿ ಇದೆ, ಆದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ.
ಓಕೆ, ಓಕೆ.
ಓಕೆ, ಬರ್ತಿದ್ದಾರೆ, ತುಂಬ ಜನ ಬರ್ತಾರೆ, ತುಂಬ ಜನ ಕೇಳ್ತಾರೆ, ಒಂದು ಪರ್ಚೇಸ್ ಮಾಡ್ತಾರೆ.
ಸೊ ಜನಗಳು ಬರ್ತಿದಾರಾ? ಬರ್ತಿದಾರಲ್ಲ? ಓಕೆ,
ಬಟ್ ಎಲ್ಲರೂ ನಾವು ಹಂಗೆ ಬಯಸೋಕ್ಕಾಗಲ್ಲ.
ಹಾಗಾಗಿ
ನನಗೆ ಕಲಾ ಪ್ರೇಮಿಗಳಿದ್ರೆ ಸಾಕಲ್ವಾ, ಅದು ನಾವು ಗೆದ್ದಂಗೆ ಅಂತ ಅನ್ಕೊಳ್ತೀನಿ.
ಹೌದು.